ನಮಸ್ತೆ ವೀಕ್ಷಕರೇ, Class 1 news TVಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ನ್ಯಾಯಾಲಯ ಬೇಕು, ಆದರೆ ರೈತರ ಹೊಟ್ಟೆ ಮೇಲೆ ಹೊಡೆದು ಕಟ್ಟುವುದು ಬೇಡ. ಬೇರೆ ಕಡೆ ಜಾಗ ಇದೆ, ಗುರುತಿಸಿ ಸ್ಥಳಾಂತರಿಸಿ. 63 ಎಕರೆ 70 ಜನಕ್ಕೆ ಮಂಜೂರಾಗಿದೆ. ಆರ್ಟಿಸಿ, ಎಂಆರ್ ಮತ್ತು ಸಾಗುವಳಿ ಚೀಟಿ ಇದ್ರೂ ರೈತರಿಗೆ ಇಷ್ಟೊಂದು ಹಿಂಸೆ ನೀಡುವುದು ಎಷ್ಟು ಸರಿ ಎಂದು ಎಸ್ಎಲ್ಎಸ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಮತ್ತು ಜಮೀನಿನ ಮಾಲೀಕರು ಧನಂಜಯ್ ಹೇಳಿದರು. ದೇವನಹಳ್ಳಿ ಪಟ್ಟಣದ ವಿಜಯಪುರ ರಸ್ತೆಯಲ್ಲಿ ಜಿಲ್ಲಾ ನ್ಯಾಯಾಲಯ ನಿರ್ಮಾಣ ವಿವಾದದ ಜಾಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ದೇವನಹಳ್ಳಿ ಸರ್ವೆ ನಂಬರ್ 134ರಲ್ಲಿ ಸರ್ವೆ ಜಿಲ್ಲಾ ನ್ಯಾಯಾಲಯ ನಿರ್ಮಾಣಕ್ಕೆ ಮಂಜೂರಾಗಿದ್ದು, ಕಳೆದ 40 ವರ್ಷಗಳ ಹಿಂದೆ ಈ ಜಾಗ 66 ಜನಕ್ಕೆ ಮಂಜೂರು ಮಾಡಿ ಸಾಗುವಳಿ ಚೀಟಿ ತಾಲೂಕು ಆಡಳಿತ ನೀಡಿದೆ. ಮಂಜೂರಾದ ಜಾಗ ಪಟ್ಟಣ ಪ್ರದೇಶದಿಂದ 3 ಕಿಲೋಮೀಟರ್ ಒಳಗೆ ಇದ್ರೆ ಆಗೋದಿಲ್ಲ ಅಂತ ಕೇಸು ದಾಖಲಾಗಿ ಆ ಜಾಗ ಸಾಕಷ್ಟು ವರ್ಷಗಳಿಂದ ವಿವಾದಕ್ಕೆ ಕಾರಣವಾಗಿದೆ ಅಂತ ಹೇಳಿದರು. ನಂತರ ಜಿಲ್ಲಾಧಿಕಾರಿಗಳು ಈ ಮಂಜೂರಾತಿ ಆಗಿರೋದು 1983ರಲ್ಲಿ ಆಗಿರುವ ಕಾರಣ ಸರಿಯಿದೆ ಎಂದು ಆದೇಶ ನೀಡಿದ್ದಾರೆ. ಇತ್ತೀಚೆಗೆ ಜಿಲ್ಲಾ ನ್ಯಾಯಾಲಯಕ್ಕೆ 10 ಎಕರೆ ಮನಸೋ ಇಚ್ಛೆ ಮಾಡಲು ಯತ್ನಿಸಿದಾಗ ರೈತರು ತಡೆಯಾಜ್ಞೆ ತಂದಿದ್ದಾರೆ. ನ್ಯಾಯಾಲಯ ಜಾಗಕ್ಕಾಗಿ ನ್ಯಾಯವನ್ನೇ ಮರೆತು ನ್ಯಾಯ ಕೊಡಿಸುವವರೇ ರೈತರಿಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರೈತರಾದ ಮಂಜುನಾಥ್ ಮಾತನಾಡಿ, ಹಲವಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರ್ತಿದ್ದೇವೆ. ನ್ಯಾಯಾಲಯದ ಪ್ರಕಾರ ಗೋಮಾಳ ಜಮೀನನ್ನ ಪುರಸಭೆ ಅಧಿಕೃತವಾಗಿ ಘೋಷಣೆಗೂ ಮುಂಚೆ ಮಂಜೂರಾತಿ ಮಾಡಿ ಸಾಗುವಳಿ ಚೀಟಿ ನೀಡಲಾಗಿದೆ ಎಂದು ಅಧಿಕೃತವಾಗಿ ಖಚಿತಪಡಿಸಲಾಗಿದೆ. ಸರ್ವೆ ಮಾಡಲು ಅಧಿಕಾರಿಗಳು ಬಂದಿದ್ದಾರೆ. ಇದರಿಂದ ನ್ಯಾಯಾಂಗ ನಿಂದನೆ ಮಾಡಲಾಗ್ತಿದೆ ಅಂತ ಹೇಳಿದರು. ರೈತರ ವಕೀಲರ ಹಾಗೂ ಸರ್ವೆ ಅಧಿಕಾರಿಗಳ ಮಧ್ಯ ಮಾತಿನ ಚಕಮಕಿ ನಡೆಯಿತು. ಈ ಸಂದರ್ಭದಲ್ಲಿ ರೈತರು ಮತ್ತು ಜಮೀನಿನ ಮಾಲೀಕರು, ಸಾರ್ವಜನಿಕರು, ಇನ್ನೂ ಇತರರು ಹಾಜರಿದ್ದರು. ವರದಿ ರಾಜುಗೌಡ.
ಮಾತ್ರ ಕ್ಯಾನ್ಸಲ್ ಮಾಡಿದ್ದಾರೆ. ಏನಂತ ಕ್ಯಾನ್ಸಲ್ ಮಾಡಿದ್ದಾರೆ? 3 ಕಿಲೋಮೀಟರ್ ಒಳಗಡೆ ಬರ್ತಾ ಇದೆ ಅಂತ. ಯಾವಾಗ ಮಾಡಿರ್ತಕ್ಕಂಥದ್ದು? ಹೋದ ತಿಂಗಳು. ಯಾರು? ನಮ್ಮ ತಹಶೀಲ್ದಾರರು ಅಪರ ಜಿಲ್ಲಾಧಿಕಾರಿಗಳಿಗೆ ನೋಟಿಸನ್ನ ಕಳಿಸಿರ್ತಕ್ಕಂಥದ್ದು. ಈಗ ಜಸ್ಟ್ ಒಂದು ತಿಂಗಳಿಂದ ನಮ್ಮ ತಹಶೀಲ್ದಾರರು 3 ಕಿಲೋಮೀಟರ್ ಒಳಗಡೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ. 2021ರಲ್ಲಿ ಜಿಲ್ಲಾಧಿಕಾರಿಗಳು ಇಲ್ಲ, ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ದಾರೆ. ಇದೆಷ್ಟು ಮಾತ್ರ ಸರಿ? ಜೊತೆಗೆ ಇವತ್ತು ನಮ್ಮ ಗಮನಕ್ಕೆ ಬಂದಿದೆ ಏನಂತ, ಇವತ್ತು ದಿನ ತಾಲೂಕು ಆಫೀಸಿಂದ ಸರ್ವೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ. ಒಂದು ವಿಚಾರ ಇವ್ರು ಯಾರಿಗೂ ಗೊತ್ತಿಲ್ಲ, ಎಲ್ಲ ಜಮೀನುಗಳು ಕೂಡ ಹೈಕೋರ್ಟ್ನಲ್ಲಿ ಸ್ಟೇ ಇದೆ. ಅವ್ರು ಬಂದು ಇವತ್ತೇನಾದ್ರು ಮೆಜರ್ಮೆಂಟ್ ಮಾಡ್ತಾರೆ, ಇನ್ನೊಂದು ಮತ್ತೊಂದು ಅಂದ್ರೆ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತೀನಿ.
ಟೋಟಲ್ 134 ಸರ್ವೆ ನಂಬರ್ ಇದೆ. ಇದೇನಾಗೈತೆ, ಇನ್ಫಾರ್ಮೇಷನ್ ಬಂದು ನಾವು ಇದ್ರ ಬಗ್ಗೆ 5 ವರ್ಷದಿಂದಗಡೆ ತಾಲೂಕು ಆಫೀಸ್ ಮುಂದಗಡೆ ಒಂದು 3 ದಿನ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಅದಕ್ಕೆ DC ಸ್ಪಂದಿಸಿ ನಮಗೆ, ನಿಮ್ಗೆ ಯಾರ್ಯಾರು ರೈತರು ಒರಿಜಿನಲ್ ನೀವು ಇದ್ದೀರೋ ಅವ್ರಿಗೆಲ್ಲ ನಾವು ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಏನೋ ಒಂದು ಪಾಣಿ MR ಇದ್ರೆ ಸಾಕು, ನಿಮ್ಗೆ ನಿಮ್ಮ ಜಮೀನು ಬಿಟ್ಟುಕೊಡ್ತೀವಿ. ಏನು ಇಲ್ಲ, ಸುಮ್ಮನೆ ಸುಮ್ಮನೆ ನಾವು ಬಿಟ್ಕೊಡೋಕ್ಕಾಗಲ್ಲ ಅಂತ ಅವತ್ತು ಪ್ರಾಮಿಸ್ ಮಾಡಿದ್ರು. ಯಾರು? DC ಸಾಹೇಬ್. ಯಾರು?
ರವೀಂದ್ರ ಸರ್ ಅವರು ಪ್ರಾಮಿಸ್ ಮಾಡಿದ್ರು. ಅದಾದಮೇಲೆ ಅವರು ಎಲ್ಲ ನಮ್ಮದೆಲ್ಲ ಫೈಲ್ಗಳು, ಎರಡು ರೈತರು ಇದ್ದಾರೆ, 25 ಜನ ರೈತರುಗಳನ್ನೆಲ್ಲ ಫುಲ್ಲು ತಾಲೂಕು ಆಫೀಸ್ಗೆ ಫೈಲ್ಗಳೆಲ್ಲ ತರಿಸ್ಕೊಂಡ್ರು, ಪರಿಶೀಲನೆ ಮಾಡಿದ್ರು. ಎಲ್ಲ ಕರೆಕ್ಟ್ ಆಗಿದೆ, ನಿಮ್ಗೆ ತೊಂದರೆ ಇಲ್ಲ, ಮಾಡ್ಕೊಡ್ತೀನಿ ಅಂತ ಒಪಿನಿಯನ್ ಮಾಡಿದ್ರು. ಆಮೇಲೆ ಅದು ಬಿಟ್ಟು DC ಅವ್ರು ಟ್ರಾನ್ಸ್ಫರ್ ಆದರು. ಇನ್ನೊಬ್ರು ಬಂದು ಶ್ರೀನಿವಾಸ್ ಅಂತ ಬಂದರು. ಅವರ ಪರಿಶೀಲನೆ ಮಾಡಿ ನಮ್ಮದೆಲ್ಲ ಹೆಚ್ಚು ಕಮ್ಮಿ ಒಂದು ತಿರ್ಗಿ ಮತ್ತೆ DC ಅವ್ರು ಆರ್ಡ್ರ್ ಮಾಡಿದ್ರು. ಒರಿಜಿನಲ್ ರೈತರು ಅಂದ್ಬಿಟ್ಟು ನಮಗೆ ಆರ್ಡ್ರ್ ಮಾಡಿ ಆರ್ಡ್ರ್ ಕಾಪಿ ಕೊಟ್ಟಿದ್ದಾರೆ ಇಲ್ಲಿ.